ಇನ್ನೂ ಎರಡು ತಿಂಗಳ ಕಾಲ ಸರಿಯಿತು. ಗಂಗಾರಾಮನೊಂದು ದಿನ ಅವನೊಡನೆ, ನಮ್ಮ ಗುರೂಜಿಯವರು ಪ್ರತಿವರ್ಷ ಹಿಮಾಲಯ ಯಾತ್ರೆಯನ್ನು ಕೈಗೊಳ್ಳುವ ದಿನ ಬಂದಿತು. ಇನ್ನಾರು ತಿಂಗಳ ಕಾಲ ಅವರು ಇಲ್ಲಿಂದ ಹೋಗಿಬಿಡುತ್ತಾರೆ. ನೀವೂ ಹೋಗುತ್ತೀರಾ ಅವರ ಜೊತೆಗೆ ಎಂದು ಹೇಳಿದ. ಆ ಸುದ್ದಿ ಕೇಳುತ್ತಲೇ ಶಂಕರನ ಮನಸ್ಸು ತುಸು ಕಕ್ಕಾಬಿಕ್ಕಿಯಾಯಿತು. ನನ್ನನ್ನೂ ಜೊತೆಗೆ ಕರೆದೊಯ್ಯಿರಿ ಎನ್ನುವ ಸಾಹಸ ಅವನಿಗಿಲ್ಲ. ಅವರು ಕರೆದರೆ ಜೊತೆಗೆ ಹೋಗಬೇಕು ಎಂಬ ಮೂಢಭಕ್ತಿ ತುಂಬಿತ್ತು. ಅಂಥ ದಿನಗಳಲ್ಲೊಂದು ದಿನ ತಪಸ್ವಿ ಮಹಾರಾಜರು ಶಂಕರ್ ಎಂದು ಅವನನ್ನು ಕರೆದರು. ಹಾಗೆಂದೂ ಹೆಸರು ಹೇಳಿ ಕರೆದವರಲ್ಲ. ಅವರೆಂದರು, ನಾನು ಹಿನ್ ಇಂದು ಹೊರಡುತ್ತಿದ್ದೇನೆ, ಇನ್ನಾರು ತಿಂಗಳ ಕಾಲ ಊರಲ್ಲಿರುವುದಿಲ್ಲ, ನೀನಿಲ್ಲಿ ಇರುತ್ತೀಯಲ್ಲ ಎಂದು. ಇರಬೇಕೇ? ಇರು, ಇದ್ದೇನು ಮಾಡಲಿ? ಏತಕ್ಕೆ ಬಂದೆ ಈ ಕಡೆಗೆ? ಈ ಗಳಿಗೆಯಲ್ಲಿ ತನ್ನ ಮನಸ್ಸಿನ ಹಂಬಲವನ್ನೆಲ್ಲ ತೋಡಿಕೊಳ್ಳುವುದು ಉತ್ತಮ ಸಂಧಿಯೆಂದು ಅವನಿಗೆ ತೋರಿತು. ತನ್ನ ಪ್ರಶ್ನೆಯನ್ನು ಹೇಗೆ ರೂಪಿಸಬೇಕೆಂದು ಮಾತ್ರ ತೋರಲಿಲ್ಲ. ಬಹಳ ಹೊತ್ತು ಮುಖ ಸಣ್ಣದಾಗಿ ಮಾಡಿಕೊಂಡು, ಗುರೂಜಿ, ದೇವರನ್ನು ಕಾಣುವ ಹಂಬಲದಿಂದ ನಾನು ಬಂದೆ. ನಿಮ್ಮ ನೆರವಿನಿಂದ ಅದು ಸಾಧ್ಯವಾದರೆ ನಾನು ಧನ್ಯ. ದೇವರು ಏನೆಂದು ಊಹಿಸುತ್ತೀಯಾ? ಬೇರೆಯೇ ಒಂದು ವಸ್ತುವೆಂದು ತಿಳಿದಿದ್ದೀಯಾ? ನಾನು, ನೀನು, ಸುತ್ತಲಿನ ಪ್ರಪಂಚ ಎಲ್ಲ ವಸ್ತುವೂ ಅವನೇ. ಅವನದ್ದ ಅವನಲ್ಲದ್ದು ಯಾವುದೂ ಇಲ್ಲ. ಹಾಗೆನ್ನುತ್ತಾರೆ. ನಾನು ಕಾಣಬೇಡವೇ? ಅದು ಕಾಣುವ ನಿನ್ನನ್ನು ಹೊಂದಿದೆ. ನಿನ್ನಲ್ಲಿ ಯೋಗ್ಯತೆ ಇದ್ದರೆ ಕಾಣುತ್ತೀಯ. ಇಲ್ಲಿಯೇ ಇದ್ದು ಕಾಣುವುದಾದರೆ ಕಾಣಬಹುದು. ಹೀಗೆಂದು ಅವರು ತಮ್ಮ ನಿತ್ಯದ ಸ್ನಾನಕ್ಕೋ ಕಂದಮೂಲ ತರುವುದಕ್ಕೋ ಹೊರಟು ಹೋಗುವಷ್ಟು ನಿಶ್ಚಿಂತೆಯಿಂದ ಜೋಪಡಿಯನ್ನು ಬಿಟ್ಟು ಪ್ರವಾಸಕ್ಕೆ ಹೊರಟು ಹೋದರು. ಈಗಲಾದರೆ ಶಂಕರ ತೀರಾ ಹುಚ್ಚನಂತಾದ. ತನ್ನ ಪ್ರಶ್ನೆಯನ್ನು ತನಗೇ ತಿರುಗಿಸಿ ಉತ್ತರ ದೊರಕಿಸಿಕೊಳ್ಳಲು ಬಿಟ್ಟು ಹೋದ ಗುರುವನ್ನು ಕಂಡು ಅವನಿಗೆ ಅತ್ಯಂತ ದುಃಖವಾಯಿತು. ಆದರೆ ಅವರ ಮಾತು ಅರ್ಥವಲ್ಲದ್ದು ಎಂದೆನಿಸಲಿಲ್ಲ. ಗುರುವಿನ ಮಾತಿನಂತಾದರೆ ದೇವರಿಲ್ಲದ ವಸ್ತುವೇ ಇಲ್ಲ. ಆ ಮಾತು ಅವನಿಗೂ ಗೊತ್ತಿದೆ. ಆದರೆ ಕಂಡದ್ದೆಲ್ಲ ಶಿವನೆಂಬ ಧೈರ್ಯ ಅವನಿಗೆ ಹೇಗೆ ಬರಬೇಕು? ಶಂಕರ ನಾಲ್ಕಾರು ದಿನಗಳ ಕಾಲ ಯಾವುದೂ ದೇವರಲ್ಲ ಎಂಬ ಪ್ರಶ್ನೆ ಕೇಳುವುದರಲ್ಲಿಯೇ ತಲ್ಲೀನನಾದ. ಸುಂದರವಾದ ವಸಂತ ಋತು ಕಾಲಿರಿಸಿದೆ. ಕುಟೀರದ ಸುತ್ತಲಿನ ತರುಲತೆಗಳು ಚಿಗುರಿ ನಗುವನ್ನು ಸೂಸುತ್ತಿವೆ. ನೆಲದಲ್ಲಿ ಹಸಿರು ಹುಲ್ಲು ಮೊಳಕೆಯೊಡೆದಿದೆ. ಉತ್ತರದಲ್ಲಿ ಕಾಣುವಂಥ ಹಿಮವಂತ ಶುಭ್ರವರ್ಣ ತಾಳಿದೆ. ದಿನವೆಲ್ಲ ಹೆದ್ದುಂಬಿಗಳ ಹೆಜ್ಜೇನುಗಳ ಗಾನಲಹರಿ ಕೇಳುತ್ತಿದೆ. ಶಂಕರ ಈ ಸುಂದರ ನಿಸರ್ಗದ ಎಡೆಯಲ್ಲಿ ಸ್ವೇಚ್ಛೆಯಿಂದ ಅಲೆದಾಡುತ್ತಿದ್ದಾನೆ. ನಿಂತಾಗ ಕುಳಿತಾಗ ಒಂದೇ ಪ್ರಶ್ನೆ ಕೇಳುತ್ತಿದ್ದಾನೆ, ಈ ಮರ ದೇವರಲ್ಲವೇ? ಈ ಚಿಗುರು ದೇವರಲ್ಲವೇ? ಈ ಮುಗಿಲು ದೇವರಲ್ಲವೇ? ಯಾವುದಲ್ಲ ಯಾವುದಲ್ಲ ಎಂಬ ಒಂದೇ ಪ್ರಶ್ನೆ ಮಾಡುತ್ತಲಿದ್ದಾನೆ. ಎಷ್ಟು ಎಣಿಸ ಹೋದರೂ ದೇವರು ಅಲ್ಲದ ವಸ್ತುವನ್ನು ಎಣಿಸದಿರಲು ಸಾಧ್ಯವೇ ಆಗುತ್ತಿರಲಿಲ್ಲ.
ನಿಜಕ್ಕೂ ಆ ಪ್ರಶ್ನೆ ವಿಚಿತ್ರವಾಗಿ ಕಾಣಿಸುತ್ತಿತ್ತು. ಅಂಥ ಪ್ರಶ್ನೆ ಕೇಳುವ ತಾನು ತನ್ನ ಮನವು ಅನ್ಯ ಪದಾರ್ಥವನ್ನೆಂದೂ ಕಾಣುವುದಿಲ್ಲ. ಒಮ್ಮೊಮ್ಮೆ ನಗು ಬರುತ್ತದೆ. ಇಂಥ ಒಂದು ಪ್ರಶ್ನೆ ಕೇಳುವ ಮನಸ್ಸೇ ಅದನ್ನು ಉತ್ತರಿಸಬೇಕಾಗುತ್ತದೆ. ಆದುದರಿಂದಲೇ ಗುರು ಹಾಗೆಂದಿರಬೇಕು, ಇಲ್ಲಿಯೂ ಗುರು ದೇವರನ್ನು ಕಾಣು ಎಂದು. ಆಶ್ರಮಕ್ಕೆ ಗಂಗಾರಾಮ ಭಗವಾನರು ಮೊದಲಿನಂತೆ ಬಂದು ಹೋಗುತ್ತಿದ್ದಾರೆ. ಇಷ್ಟೊಂದು ವರ್ಷಗಳಲ್ಲಿ ಆಶ್ರಮದ ಮೇಕೆಗಳನ್ನು ತಮ್ಮ ಗ್ರಾಮಕ್ಕೆ ಅವರು ಹೊಡೆದುಕೊಂಡು ಹೋಗುತ್ತಿದ್ದರು. ಈ ವರ್ಷ ಹಾಗೆ ಮಾಡಲಿಲ್ಲ. ಗುರು ಇದ್ದಷ್ಟೇ ಭಕ್ತಿಯಿಂದ ಅಲ್ಲಿಗೆ ಬರುವುದನ್ನೂ ತಪ್ಪಿಸಲಿಲ್ಲ. ಶಂಕರನ ವಿಷಯದಲ್ಲಿಯೂ ಅವರ ನಡತೆ ಒಂದೇ ತೆರನಾಗಿತ್ತು. ಶಂಕರ ಈಗೀಗ ಮಾತಿಗೆ ಅಳಲ್ಲ, ಅನ್ನಪಾನಗಳಲ್ಲಿ ಅವನಿಗೆ ಆಸಕ್ತಿಯೂ ಕಡಿಮೆ. ಮೇಕೆಯ ಹಾಲನ್ನು ಕರೆದು ಕುಡಿದರೂ ಕುಡಿದ, ಕುಡಿಯದೆ ಬಿಟ್ಟರೂ ಬಿಟ್ಟ. ಅವರು ತಂದುಕೊಡುವ ಹಣ್ಣುಗಳ ವಿಚಾರದಲ್ಲೂ ಹಾಗೆಯೇ. ತಿಂದ ದಿನವೂ ಉಂಟು, ತಿನ್ನದ ದಿನವೂ ಉಂಟು. ಅಲ್ಲಲ್ಲಿ ಅಲೆದಾಡುತ್ತಾನೆ. ಹಿಮ ಹಿಮವಚ್ಚಿಖರಕ್ಕೆ ಎದುರಾದ ಬೆಟ್ಟದ ಕಿಬ್ಬದಿಯಲ್ಲಿರುವ ಒಂದು ಬಂಡೆಯನ್ನು ತನ್ನ ಪೀಠವನ್ನಾಗಿ ಮಾಡಿಕೊಂಡಿದ್ದಾನೆ. ಬೆಳಗು ಸಂಜೆಗಳ ಹಲವು ತಾಸುಗಳನ್ನು ಅಲ್ಲಿಯೇ ಕಳೆಯುತ್ತಾನೆ. ಕೆಲವೊಮ್ಮೆ ಯಾಂತ್ರಿಕವಾಗಿ, ಕೆಲವೊಮ್ಮೆ ಅಭ್ಯಾಸ ಬಲದಿಂದ, ಕೆಲವೊಮ್ಮೆ ಮನಃಪೂರ್ವಕವಾಗಿ ನೆಚ್ಚಿ ಎಲ್ಲವೂ ಶಿವನೇ ಎಂದುಕೊಳ್ಳುತ್ತಾನೆ. ಒಂದು ಸಂಜೆ ಇದಿರಿನ ಪರ್ವತ ಶಿಖರ ಹೊಂಬೆಳಕಿಗೆ ಸುಂದರವಾಗಿ ಮಿನುಗುತ್ತಿತ್ತು. ಬಾನೂ ಹೊಂಬಣ್ಣವನ್ನು ಹೊತ್ತಿತ್ತು. ಅದನ್ನೇ ಎವೆಯಿಕ್ಕದೆ ನೋಡುತ್ತಿದ್ದ ಶಂಕರ ಹೊಂಬಣ್ಣ ಇಳಿದು ನಸುಗತ್ತಲು ಕವಿದಂತೆ ಆ ಬೆಟ್ಟ ಭವ್ಯ ತಪಸ್ವಿಯಂತೆ ಅವನ ಕಣ್ಣಿಗೆ ಗೋಚರಿಸತೊಡಗಿತು. ಕಣ್ಣು ಮುಚ್ಚಿ ಕುಳಿತರೂ ಅದರ ಬಿಂಬ ಮನಸ್ಸಿನಿಂದ ಅಳಿಯಲಿಲ್ಲ. ಆ ರೂಪ ಕಾಲ್ಪನಿಕ ತಪಸ್ವಿ ಜಟಾಧಾರಿಯಾದ ಶಿವನಂತೆ ಅವನಿಗೆ ಕಾಣಿಸಿತು. ಅವನ ಸಂಸ್ಕೃತಿಯಿಂದ ತಿಳಿದು ಬಂದ ಜಡೆ, ತ್ರಿಶೂಲ, ಚಂದ್ರ ಎಲ್ಲವೂ ಅಲ್ಲಿವೆ. ಅಲ್ಲಿಂದಲೇ ಯಾವುದೋ ಒಂದು ಮಿಂಚು ಎದುರಿನ ಆಳವಾದ ಪ್ರಪಾತವನ್ನು ಸೇತುವೆಯಂತೆ ದಾಟಿ ಬಂದು ಅವನ ಹೃದಯವನ್ನು ಸ್ಪರ್ಶಿಸಿ ಸ್ಪರ್ಶಿಸಿದಂತೆಯೂ ಕಂಡಿತು. ಈ ತನಕ ತನಗೂ ಅದಕ್ಕೂ ನಡುವೆ ಕಾಣಿಸುತ್ತಿದ್ದ ಪ್ರಪಾತವೇ ಅಜ್ಞಾನವೆಂದು, ಅದು ಕಳೆದಾಗ ತಾನು ಸಹ ಶಿವನೇ ಎಂದು, ಶಿವನಲ್ಲದುದಾವುದೂ ಇಲ್ಲವೆಂದು ಅನಿಸಿತು ಆ ಭವ್ಯ ಗಳಿಗೆಯಲ್ಲಿ. ಈ ರಮಣೀಯ ದರ್ಶನಕ್ಕಾಗಿ ಪ್ರತಿ ಸಂಜೆ ಮುಂಜಾನೆಗಳಲ್ಲಿ ಶಂಕರ ಆ ತಾವಿಗೆ ಬಂದು ಕುಳಿತಿರುತ್ತಾನೆ. ಮೊದಲ ದಿನದ ದರ್ಶನವೇ ದಿನ ದಿನದ ಅಭ್ಯಾಸದಿಂದ ಮತ್ತಷ್ಟು ಸ್ಪಷ್ಟವಾಗಿ ಕಾಣಿಸತೊಡಗಿತು. ಈಗೀಗ ಅಲ್ಲಿ ಕುಳಿತಿರದ ಗಳಿಗೆಗಳಲ್ಲೂ ಕನಸು ಎಚ್ಚರಗಳಲ್ಲೂ ಶಿವನಿಲ್ಲದ ಒಡವೆಯಿಲ್ಲ, ಶಿವನಿಲ್ಲದ ಕಾಲವಿಲ್ಲ ಎಂದು ತೋರತೊಡಗಿದೆ ಅವನಿಗೆ. ಅಷ್ಟರಿಂದಲೇ ಸಂ ಸಂತೃಪ್ತಿಯೂ ಉಂಟಾಗಿದೆ.
ಅದಕ್ಕಿಂತ ಮುಂದಿನ ಪ್ರಶ್ನೆ ಯಾವುದನ್ನೂ ಮನಸ್ಸು ಕೇಳಲಿಲ್ಲ, ಉತ್ತರವನ್ನು ಬಯಸಲೂ ಇಲ್ಲ. ಅವನಿಗೆ ಅಷ್ಟರಲ್ಲಿಯೇ ತೃಪ್ತಿ. ಎಲ್ಲವೂ ಶಿವನಾಟವೆಂದ ಬಳಿಕ ತಾನು ಯಾವುದರಲ್ಲೂ ಭ್ರಾಂತಿ ಹಚ್ಚಿಕೊಳ್ಳಬೇಕಾದ ಅಂಶವೇ ಇಲ್ಲ ಎಂದೆನಿಸುತ್ತದೆ. ತನ್ನಲ್ಲಿ ಶಿವನಿದ್ದಾನೆ ಎಂದು ತೋರಿದ ಬಳಿಕ ಮನಸ್ಸಿನಲ್ಲಿ ಧೈರ್ಯವೂ ತುಂಬಿ ಬಂದಿದೆ. ಆರು ತಿಂಗಳು ಕಳೆದು ತಿರುಗಿ ಹಿಮದ ಗಾಳಿ ಬೀಸತೊಡಗಿತು. ತಪಸ್ವಿ ಮಹಾರಾಜರ ಸವಾರಿ ಕುಟೀರಕ್ಕೆ ಮರಳಿ ಬಂದಿತು. ಶಂಕರನ ತೃಪ್ತಿಗೊಂಡ ಮುಖವನ್ನು ಕಂಡು ಅವರೂ ಸಂತುಷ್ಟರಾದರು. ನೀನೇನು ಮಾಡಿದೆ, ಶಿವನನ್ನು ಕಂಡೆಯೋ ಬಿಟ್ಟೆಯೋ ಎಂದು ಅವರು ಇವನನ್ನು ಕೇಳಲೂ ಇಲ್ಲ. ಎಂದಿನಂತೆ ಗಂಗಾರಾಮ ಭಗವಾನರಿಬ್ಬರೂ ಬಂದು ಹೋಗುತ್ತಿದ್ದರು, ತಮ್ಮ ಸೇವೆ ಸಲ್ಲಿಸುತ್ತಿದ್ದರು. ಆ ಹಿಮದ ಸಮಯ ಅವರಿದ್ದ ಪ್ರಾಂತದಲ್ಲಿ ಹಿಮ ಬೀಳದೆ ಹೋಗುತ್ತಿದ್ದರೂ ಚಳಿ ಅಸಾಧ್ಯವಾಗಿತ್ತು. ಗಿಡಗಳೆಲ್ಲ ಎಲೆ ಕಳಚಿಕೊಂಡು ಅಲ್ಲಿನ ನಿಸರ್ಗಕ್ಕೆ ಸ್ಮಶಾನದ ನೋಟ ಬರುತ್ತಿತ್ತು. ವಸಂತ ಕಾಲದ ಅಲ್ಲಿನ ದೃಶ್ಯಕ್ಕೂ ಚಳಿಗಾಲದ ಅಲ್ಲಿನ ನೋಟಕ್ಕೂ ಎಷ್ಟೋ ಅಂತರ. ಈ ಅಂತರವನ್ನು ಶಂಕರನ ಕಣ್ಣುಗಳು ಕಾಣದೇ ಇಲ್ಲ. ಆದರೆ ಮನಸ್ಸು ಇದೆಲ್ಲ ಶಿವನ ದರ್ಶನವೇ ಎಂದು ತೀರ್ಮಾನ ಮಾಡಲು ಶಕ್ತವಾಗಿದೆ. ಹಾಗೆ ನಾಲ್ಕೈದು ತಿಂಗಳುಗಳನ್ನು ಕಳೆದ ಶಂಕರನಿಗೆ ಏನೋ ಒಂದು ಭಾವನೆ ಮನಸ್ಸಿನಲ್ಲಿ ಉದಯಿಸಿತು. ತಾನು ಪಡೆದ ಈ ದರ್ಶನವನ್ನು ಇನ್ನಿತರರಿಗೆ ಉಣಿಸುವುದು ಕರ್ತವ್ಯವೆಂದು ತೋರಿತು. ಈ ಉತ್ಸುಕತೆಯಿಂದ ಪ್ರೇರಿ ಪ್ರೇರಿತನಾಗಿ ಒಂದು ದಿನ ಗುರುವಿನೊಡನೆ ಜೀ ಎಂದು ಹೇಳಿದ. ಏನು ಶಂಕರ್? ನಿಮ್ಮ ಮಾತು ನಿಜ, ಶಿವನಿಲ್ಲದ ಎಡೆಯೇ ಇಲ್ಲ. ನಿಮ್ಮಿಂದಾಗಿ ಅಷ್ಟನ್ನು ಕಲಿತುಕೊಂಡೆ. ಅವನ ಇಚ್ಛೆ. ನಾನು ಹೊರಡಲೇ? ಅದಕ್ಕೆ ಅವರು ಎಲ್ಲಿಗೆ, ಏನು ಹೇಳುತ್ತೀಯಾ ಎಂದು ಕೇಳಲಿಲ್ಲ. ಆಗಲಿ ಎಂದು ಹೇಳಿದರು. ಶಂಕರ ನಮ್ರನಾಗಿ ಅವರ ಕಾಲುಗಳಿಗೆ ಎರಗಿದ. ಗುರುವು ಅವನನ್ನೆದೆಗೆ ತಬ್ಬಿಕೊಂಡರು. ಆ ಗಳಿಗೆಯಲ್ಲಿ ತೃಪ್ತ ನಯನಗಳಿಂದ ಗಂಗಾ ಭಗವಾನರಿಬ್ಬರೂ ಈ ನೋಟ ನೋಡುತ್ತಿದ್ದರು. ಅವರ ಮನಸ್ಸಿನಲ್ಲಿ ಈ ಶಿಷ್ಯನಿಗೆ ಮಾತ್ರ ದೇವರು ಸಿದ್ಧಿಸಿದ್ದಾನೆ ಎಂದು ತೋರಿತು. ಅವರ ಅನುಜ್ಞೆಯಂತೆ ಗಂಗಾ ಭಗವಾನರಿಬ್ಬರು ಆ ಶಂಕರನನ್ನು ಕರೆದುಕೊಂಡು ಕೆಳಗಿನ ಕಣಿವೆಯ ಪ್ರದೇಶಕ್ಕೆ ಇಳಿದರು. ಗುಡ್ಡಗಳನ್ನೂ ಹತ್ತಿ ಇಳಿದು ಸಂಚಾರಿಗಳ ಕಾಲು ದಾರಿಯ ದೊರೆಯುವ ತನಕ ಅವನ ಜತೆಗೆ ಹೋಗಿ ಅವನನ್ನು ಬಿಟ್ಟು ಬಂದರು. ಮರಳಿ ಬರುವಾಗ ಗಂಗಾರಾಮನ ಮನಸ್ಸಿನ ನೋವನ್ನು ಹೇಳುವುದಕ್ಕಿಲ್ಲ. ನಾವಿಬ್ಬರೂ ಗುರು ಸೇವೆಯನ್ನು ಎಷ್ಟೋ ಕಾಲದಿಂದ ಮಾಡಿದ್ದೇವೆ, ಗುರುವನ್ನು ಎಂದೂ ಮರೆತವರಲ್ಲ. ಈತ ಒಂದು ವರ್ಷದ ನೆರವಿನಲ್ಲಿ ಸಿದ್ಧಿ ಪಡೆದು ಹೋಗಿಯೂ ಆಯಿತು. ನಮಗೆ ಆ ಕಾಲ ಎಂದು ಬರುತ್ತದೋ ಎಂದು ತೋರಿತು. ಈ ಬಾರಿ ವಸಂತಾಗಮನದಲ್ಲಿ ಗುರುಗಳು ಸಂಚಾರಕ್ಕೆ ಹೊರಟಾಗ ಗಂಗಾರಾಮನ ಕಣ್ಣಲ್ಲಿ ಹನಿ ಉದುರುತ್ತಿತ್ತು. ಆತ ಅವರನ್ನು ಬೀಳ್ಕೊಡುವ ದಿನಗಳು ಸಮೀಪಿಸಿದಾಗ ಕಂಬನಿಗೆರೆದು ಗುರೂಜಿ ಎಂದ ಎಂದು. ಏನು ಗಂಗಾ, ಅಳುತ್ತೀಯೇಕೆ? ನಿಮಗೆ ತಿಳಿಯುವುದಿಲ್ಲವೇ? ಏನದು ಹೇಳು. ನೀವೇನನ್ನುತ್ತೀರಿ, ಇದೆಲ್ಲ ಶಿವನೇ ಎಂದು. ನಾನು, ಇವನು, ನೀವು, ಬೆಟ್ಟವು, ಮರವು. ಅದಕ್ಕೆ ಅನುಮಾನವೇ?
ಹಾಗೆ ಕೇಳಿಯೂ ಗೊತ್ತು ನಂಬುವುದಕ್ಕೆ ಸಾಧ್ಯವಿದೆ. ದೇವರಿಲ್ಲದ ವಸ್ತುವೇ ಇಲ್ಲ. ಆದರೆ ಅವನನ್ನು ಕಾಣುವುದು ಹೇಗೆ? ಅಷ್ಟು ತಿಳಿದರೆ ಕಂಡದ್ದೆಲ್ಲ ದೇವರು ಎಂಬುದು ಸಿದ್ಧವಾದಂತೆ ಅಲ್ಲವೇ? ಬೇರೆಯೇ ಒಂದು ಶಿವನನ್ನು ಕಟ್ಟಿಕೊಂಡು ಏನು ಮಾಡುತ್ತೀಯಾ? ಯಾವುದೂ ಶಿವನಲ್ಲ ಎಂದು ಹೇಳುವ ಹಾಗಿಲ್ಲ ನೀನು. ಆದರೆ ನೋಡು, ಎಲ್ಲವೂ ಶಿವ ಎಂದು ನಾವು ನಂಬುವುದು ನಿಜವಾದರೆ ನಾವು ಕಾಣುವುದೂ ನಿಜ, ನಾವು ಕಾಣುವುದು ನಿಜವಾದರೆ ನಂಬುವುದೂ ನಿಜ. ಆಗ ನೋಡು, ಬರಿದೇ ನಂಬಿದರೂ ಫಲವಿಲ್ಲ, ಕಂಡರೂ ಅಷ್ಟೇನೆ. ಎಲ್ಲ ಜೀವಿಗಳನ್ನು ಇದು ಶಿವ, ಇದು ಶಿವ ಎಂದು ಪ್ರೀತಿಸಿ ಪೂಜ್ಯ ಬುದ್ಧಿಯಿಂದ ವರ್ತಿಸಿದರೇನೆ ಈ ನಂಬಿಕೆಯ ಉಪಯೋಗ. ನಿನ್ನ ಪ್ರಪಂಚದಲ್ಲಿ ಎಲ್ಲವೂ ದೇವರಾಗಿ ತಿಳಿದು ಎಲ್ಲರನ್ನೂ ಪ್ರೀತಿಸಿ ಯಾರಿಗೂ ನೋವನ್ನು ಮಾಡದೆ ಬಾಳಲು ಕಲಿತರೆ ಆಗ ನಿನಗೂ ತೃಪ್ತಿ ಬರುತ್ತದೆ. ಯಾಕೆ ದೊಡ್ಡ ಮಾತುಗಳಿಗೆ ಹೆದರುತ್ತೀಯ? ದೊಡ್ಡದಲ್ಲ, ಕನಸಿನಲ್ಲಿ ಏನನ್ನೂ ನಂಬುತ್ತೇವೆ, ಬಿಡುತ್ತೇವೆ. ಬದುಕಿನಲ್ಲಿಯೂ ನಂಬಬಹುದು. ಆದರೆ ನಂಬಿದ್ದು ನಿಜವಾದರೆ ಅದು ನಡತೆಯಲ್ಲೇ ಕಾಣಿಸಬೇಕು ಎಂದು ತೋರಿತು. ಆತ ಗೆಳೆಯರೊಡನೆ ಆ ಆಶ್ರಮದ ಮೇಕೆಗಳನ್ನು ಅಟ್ಟಿಕೊಂಡು ಹಳ್ಳಿಯನ್ನು ಸೇರಿದ.